ಹುಚ್ಚ ಹುಚ್ಚ, ನಾನಲ್ಲ ಹುಚ್ಚ, ನೀವೆಲ್ಲರೂ ಹುಚ್ಚರು. ಈ ಜಗತ್ತೇ ಹುಚ್ಚರು, ಹುಚ್ಚರು, ಎಲ್ಲರೂ ಹುಚ್ಚರು. ನಾವೆಲ್ಲ ಹುಚ್ಚರು, ಈ ಜಗತ್ತೇ ಹುಚ್ಚರು. ಏ ಮಗು, ಯಾರು ನೀನು? ಹೀಗೇಕೆ ಒಳ್ಳೆಯ ಬಟ್ಟೆಯನ್ನು ಹಾಕಿಕೊಂಡು ಬಂದಿರುವೆ? ನೋಡು, ನನ್ನ ಬಟ್ಟೆನದವು ಎಲ್ಲ ಹರಕ ಬಟ್ಟೆ. ನನಗೆ ಪಡೆಯುವೆ ಆ ನಿನ್ನ ಬಟ್ಟೆನ? ನನಗೂ ಒಬ್ಬ ಮಗ ಹುಟ್ಟಿದ್ದಾನೆ, ಅವನು ಹೇಗಿದ್ದಾನೆಂದು ನಾನು ನೋಡಿಲ್ಲ. ಅವನು ನನ್ನ ಮಗನಲ್ಲ, ನನ್ನ ತಮ್ಮನ ಮಗ.
ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ಹೀಗಿರಬೇಕು.
ಯಾರು ಕಲಿಸಿಕೊಟ್ರಪ್ಪ ಈ ಹಾಡನ್ನು?
ನನ್ನ ತಾಯಿ ಹಾಗೂ ನನ್ನ ಚಿಕ್ಕಪ್ಪ ಕಲಿಸಿದ್ದಾರೆ.
ಯಾರಪ್ಪ ನಿನ್ನ ತಂದೆ ತಾಯಿ?
ಯಾರಾದರೇನು, ಅದನ್ನು ತೆಗೆದುಕೊಂಡು ತಾವೇನು ಮಾಡುವಿರಿ?
ಹಾಗೇನಿಲ್ವಲ್ಲಪ್ಪ, ಈ ಹಾಡು ನನ್ನ ಹುಚ್ಚನ್ನು ನಿಚ್ಚಳ ಮಾಡಿತು.
ಹಾಗೇನು? ಶ್ರೀ ದುರ್ ಶ್ರೀ ಕರಿಯಮ್ಮ ದೇವಿಯೇ ನೆಲೆಸಿರುವ ಪುಣ್ಯಭೂಮಿಯಾದ ಕಲ್ಲಾಪುರ ನನ್ನ ಹುಟ್ಟೂರು. ನನ್ನ ತಾಯಿ ಹೆಸರು ಸಾವಿತ್ರಮ್ಮ, ನನ್ನ ತಂದೆ ಹೆಸರು ಶಂಕರ ಎಂದು.
ನಿಮ್ಮ ತಂದೆ ಮನೆಯಲ್ಲಿದ್ದಾರೆ?
ಇಲ್ಲ, ನಾ ಹುಟ್ಟುವ ಮುನ್ನ ಎಲ್ಲೋ ತಲೆಭ್ರಮೆಯಾಗಿ ಹೋಗಿದ್ದಾನೆ. ಹುಡುಕಲು ಹೊರಟಿದ್ದೇನೆ.
ಮನೆಯಲ್ಲಿ ಇಲ್ಲವೆಂದು ಹೇಳುವೆ. ಅವರು ಒಂದೇಳೆ ನಿನ್ನ ತಂದೆ ಬಂದು ನನಗೆ ಹುಟ್ಟಿದವನೆಲ್ಲ ಅಂದರೆ ಏನು ಮಾಡುವೆ?
ರೀ ಮಿಸ್ಟರ್, ಬಿಗಿ ಹಿಡಿದು ಮಾತನಾಡಿ. ಈ ಮಾತನ್ನು ನೀವು ಆಡದೆ ಬೇರೆ ಯಾರಾದರೂ ಆಡಿದ್ದರೆ ಅವರ ಕತ್ತನ್ನು ಕತ್ತರಿಸಿ ಅವರ ರಕ್ತ ಅವರ ರಕ್ತವನ್ನು ತೆಗೆದೊಯ್ದು ನನ್ನ ತಾಯಿ ಹಣೆ ಮೇಲೆ ರಕ್ತದ ತಿಲಕವನ್ನು ಇಡ್ತಿದ್ದೆ. ಹಿರಿಯರೆಂದು ಮರ್ಯಾದೆ ಕೊಟ್ಟಿದ್ದೇನೆ, ಎಚ್ಚರ.
ಹಾಗಾದರೆ ನಿನ್ನ ತಂದೆಯ ರಕ್ತದಿಂದಲೇ ಹುಟ್ಟಿದೆ ಎಂದು ನಿನಗೆ ದೃಢ ನಂಬಿಕೆ ಇದೆಯೇ?
ನಂಬಿಕೆ ಅಷ್ಟೇ ಅಲ್ಲ, ನಿಜ ಸಂಗತಿ ನಿಜ ಸಂಗತಿಯೂ ನನ್ನ ಮನದಲ್ಲಿ ಮನೆ ಮಾಡಿಕೊಂಡಿದೆ. ದಿನನಿತ್ಯವೂ ನನ್ನ ತಂದೆಯ ಭಾವಚಿತ್ರವನ್ನು ತನ್ನ ಅಂತರಾಳದಲ್ಲಿ ಸೃಷ್ಟಿಸಿಕೊಂಡು ಗೋಗರೆದು ಅಳುತ್ತಾ ಕೂಲಿ ಮಾಡುತ್ತಿದ್ದಾಳೆ ನನ್ನ ತಾಯಿ. ಇಂತಹ ತಾಯಿ ಮೇಲೆ ಅಪವಾದ ಹೊರಿಸಿ ಮತ್ತು ತಾಯಿಯಂತೆ ಅವಳ ಪಾದಗಳನ್ನು ಪೂಜೆ ಮಾಡಿ ಹರಸಿಕೊಂಡು ಹೊರ ಹೋಗುವ ನನ್ನ ಹೊರ ಹೋಗುವ ನನ್ನ ಚಿಕ್ಕಪ್ಪನ ಮೇಲೆ ಸಂಶಯದ ಸುರಿಮಳೆ ಸುರಿಸಿ ದುರ್ಬೋಧನೆ ನೀಡಿದ ಜಗನ್ನಾಥ್ ಮತ್ತು ಸೂಳೆ ಸುವರ್ಣ ಹಾಗೂ ಅವಳ ಗಂಡ ಸುನಿಲಿಂದಲೇ ಈ ಕಾರ್ಯ ನಡೆದಿದೆ. ಹಾ, ತಾವ್ಯಾರೆಂದು ಕೇಳಬಹುದೇ?
ನಾನೊಬ್ಬ ದುರ್ದೈವಿ.
ಅಂದರೆ
ಮಗು, ಕಣ್ಣಿದ್ದು ಕುರುಡನಾದೆ. ಕೈಯಲ್ಲಿ ಕೊಟ್ಟ ವಜ್ರವನ್ನು ಚೆಲ್ಲಿ ಕಾಜನ್ನು ಹಿಡಿದಂತಾಗಿದೆ ನನ್ನ ಜೀವನ.
ಅಂದರೆ ನೀವು?
ನಾನು ನಿನ್ನ ತಂದೆಯಪ್ಪ.
ಅಪ್ಪಾಜಿ ಬಾ ಅಪ್ಪಾಜಿ, ಮನೆಗೆ ಹೋಗೋಣ.
ಮಗು, ಎಲ್ಲಿದ್ದಾರಪ್ಪ ಆ ನನ್ನ ಸತಿ ಸಾವಿತ್ರಿ?
ಅಗೋ ಅಲ್ಲಿ ಕಾಣುವ ಗುಡಿಸಿನಲ್ಲಿದ್ದಾರೆ.
ನಡಿಯಪ್ಪ ಹೋಗೋಣ.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯಕ್ಕೆ ಸಾವೇನು, ಜಗದಾಟವೆಲ್ಲ ಹೀಗೇನು, ವಿಶ್ವಾಸಕ್ಕಿಲ್ಲಿ ಬೇಲೇನು, ನಿಸ್ವಾರ್ಥಕ್ಕಿಲ್ಲಿ ಬೆಲೆಯೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಬೆಲೆಯೇನು, ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯ.
ಇದೇನಿದು, ನನ್ನ ಮಗ ಇಷ್ಟೊತ್ತಾದ್ರೂ ಕೂಡ ಇನ್ನೂ ಬರ್ಲೇ ಇಲ್ವಲ್ಲ, ಎಲ್ಲಿ ಹೋಗಿರ್ಬೋದು ಅಂತ.
ಅಮ್ಮ, ಅಮ್ಮ ನೋಡಮ್ಮ, ಇಲ್ಲಿ ಯಾರು ಬಂದಿದ್ದಾರೆ?
ಯಾರಪ್ಪ ಇವರು?
ನಾನು ಸಾವಿತ್ರಿ, ನಿನಗೆ ಗೊತ್ತು ಸಿಗಲಿಲ್ಲವೇ?
ಓಹೋ, ನೀವಾ ಸ್ವಾಮಿ? ಈಗ ಬಂದ್ರ? ಈ ಬಡಪಾಯಿ ನೆನಪು ನಿಮಗೆ ಈಗ ಆಯ್ತಾ?
ಇಲ್ಲ ಸಾವಿತ್ರಿ, ಕೈಯಲ್ಲಿನ ವಜ್ರನ್ನು ಚೆಲ್ಲಿ ಗಾಜನ್ನು ಹಿಡಿದಂತಾಯಿತು ನನ್ನ ಜೀವನ.
ನಿಜ, ಏನಾಗ್ಬೇಕಾಗಿತ್ತು ಎಲ್ಲವೋ ಆಗೋಯ್ತು. ಆದ್ರೂ ಕೂಡ ಮುಂಬಾಳಿನ ಜೀವನಕ್ಕಾಗಿ ಜೀವನವನ್ನು ಸಾಗಿಸ್ತಾ ಇದ್ದೀರಿ.
ಅಮ್ಮ, ನಾನು ನನ್ನ ಅಜ್ಜ ಮತ್ತು ಚಿಕ್ಕಪ್ಪನನ್ನು ಕರೆದುಕೊಂಡು ಬರ್ತೇನೆ, ನಂತರ ಮುಂದಿನ ವಿಚಾರ.
ಆಯ್ತಪ್ಪ, ಹೋಗಿ ಬಾ.
ಸಾವಿತ್ರಿ, ನನ್ನ ತಮ್ಮ ಬಸವರಾಜ್ ಎಲ್ಲಿರುವನು? ಸಾವಿತ್ರಿ, ಇಂಥ ಮಗನನ್ನು ಪಡೆದ ನಾವೇ ಧನ್ಯವಂತರು.
<laughs> ಏನು ಶಂಕರ, ನೀವು ಭಾಗ್ಯವಂತರೇ? ಅಲ್ಲಲ್ಲ, ಕರ್ಮವಂತರು. ಮೆಚ್ಚಿದೆ ಶಂಕರ ನಿನ್ನ ಸ್ವಾಭಿಮಾನಕ್ಕೆ. ಹೆಂಡತಿ ಜಾರಣಿಯಿಂದ ಅಪಾದ ಹೊರಿಸಿ ಮನೆಯಿಂದ ಹೊರದ ಬಿ ಮತ್ತೆ ಬಂದು ಸೇರಿದೆಯಾ ಸತಿ ಸುತರನ್ನು. <laughs>
ಜಗನ್ನಾಥ, ನಿನ್ನಿಂದಲೇ ಇಷ್ಟೆಲ್ಲ ಅನಾಹುತ ಆಗಿರೋದು. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಏ ಗೋಪಿ, ಏನ್ ನೋಡುತ್ತಿರೋರು? ಎಳೆಕೊಂಡು ನಡ್ರಿ ಅವ್ರನ್ನ.
ಓಯ್ ಬಿಡು ಬಿಡ್ರು, ನಾನು ಏನು ಮಾಡುವ ಬಿಡು.
ಅಲ್ಲ ಯಪ್ಪ.
ನಿಲ್ಲಿರೋ ಕಟುಕರೇ, ನನ್ನ ಸೊಸೆ ನನ್ನ ಮಗನನ್ನು ಬಿಟ್ಟು ಹೋಗದಿದ್ದರೆ ನಿಮ್ಮನ್ನು ಕೊಚ್ಚಿ ಬಿಟ್ಟೇನು.
<laughs> ಲೇ ಮುದಿಯ, ಮೈಯಲ್ಲಿ ಪಾವು ರಕ್ತ ಇಲ್ಲ ನೀನು ನನ್ನನ್ನು ಕೊಚ್ಚುವೆಯ? ಸುಮ್ಮನೆ ಹೋದರೆ ಸರಿ, ಎಲ್ಲಿದ್ರ ಮಗನ ಇಲ್ಲೇ ಹೋದ್ ಬರ್ತೇನೆ, ಹುಷಾರ್.
ಏ ಏ ಪಾಪಿ, ನನ್ನ ಪ್ರಾಣ ಹೋದರೂ ಬಿಡುವುದಿಲ್ಲ. ನನ್ನ ಮಗ ನನ್ನ ಸೊಸೆಯನ್ನು ನೀನು ಓದೇ ಒಯ್ಯುತ್ತೇನೆ ಎಂದು ನಿನ್ನಲ್ಲಿ ಛಲವಿದ್ದರೆ ನನ್ನ ಹೆಣದ ಮೇಲೆ ಒಯ್ಯಬೇಕಾದೀತು. ಎಚ್ಚರ, ಏ ಕಾಡು ಹಂದಿ ಅಂತವನೇ.
<laughs> ರಾಮಜ್ಜ, ಅದು ಎಷ್ಟೊತ್ತಿನ ವಿಷಯ. ನಿನ್ನ ಅಭಿಲಾಷೆಯನ್ನು ಬಿಡಿಸಲು ನನಗಿಷ್ಟವಿಲ್ಲ. ಮುಗಿದು ಹೋಗಲಿ ನಿನ್ನ ಜೀವನ ಪಯಣ. <laughs> ಏ ಗೋಪಿ, ಎಳೆದುಕೊಂಡು ನಡಲಿ ಅವ್ರನ್ನ.
ಇದೇನು ನಮ್ಮ ಮನೆಯಲ್ಲಿ ಸ್ಮಶಾನದ ವಾತಾವರಣ ತುಂಬಿದೆಯಲ್ಲ, ಯಾಕೆ? ಅಪ್ಪಾಜಿ, ಅಪ್ಪಾಜಿ!
ಬಸವರಾಜ, ಸಾಯುವ ಗಳಿಗೆಯಲ್ಲಾದರೂ ಬಂದು ನನಗೆ ನೀನು ಮುಖ ತೋರಿಸಿದೆಯಲ್ಲ ಮಗು. ಇನ್ನಾದರೂ ಕೊನೆಯ ಗಳಿಗೆಯಲ್ಲಾದರೂ ನನ್ನ ಮಗನಾಗಿ, ನಿನ್ನ ತಂದೆಯಾಗಿ ನಾನು ನಿನಗೇನು ಮಾಡಲಿಲ್ಲ. ಆದರೆ ಒಡ ಹುಟ್ಟಿದವರೆಲ್ಲರನ್ನು ಮನೆಯಿಂದ ಬೇರೆ ಬೇರೆ ಹಾಕಿ ನನ್ನ ಕನಸಿನ ಆಶಾ ಗೋಪುರವು ಚಿತ್ರ ವಿಚಿತ್ರವಾಗಿ ಹೋಯಿತಲ್ಲೋ ಮಗು ಬಸವರಾಜ. ನಿನ್ನ ತಂದೆಯಾಗಿ ನಾನು ನಿನಗೇನು ಮಾಡಲಿಲ್ಲವಲ್ಲೋ ಮಗು. ನನ್ನ
ಅಪ್ಪಾಜಿ, ಅಪ್ಪಾಜಿ, ನಾನು ನಿಮ್ಮ ಮಗನಾಗಿ ಹುಟ್ಟಿ ನಿಮ್ಮನ್ನು ಸಾಕಲಾಗಲಿಲ್ಲಪ್ಪ, ಸಾಕಲಾಗಲಿಲ್ಲ ಅಪ್ಪಾಜಿ. ಹೂ ಇಂದಲ್ಲ ನಾಳೆ ನಿಮ್ಮನ್ನು ಕರೆದುಕೊಂಡು ಹೋಗಿ ಎರಡಾಗಿದ್ದ ಮನೆಯನ್ನು ಒಂದುಗೂಡಿಸಬೇಕೆಂದು ಶ್ರಮ ಪಡುತ್ತಿದ್ದೆ ಅಪ್ಪಾಜಿ. ಆದರೆ ನೀವು ಆತ್ಮಹತ್ಯೆ ಮಾಡಿಕೊಂಡಿರಲ್ಲ ಅಪ್ಪಾಜಿ, ಆತ್ಮಹತ್ಯೆ ಮಾಡಿಕೊಂಡಿ.
ಮಗು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ನಾನು? ಇಲ್ಲ ಮಗು, ಇಲ್ಲ. ಮಗನ ಮನೆಯಲ್ಲೇ ಕೆಲಸ ಮಾಡಿ ಉಣ್ ತಿಂದುಂಡು ಉಳಿದಾಗಲೇ ಆತ್ಮಹತ್ಯೆ ಮಾಡಿಕೊಳ್ಳದವನು ಈಗ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಮಗನೇ.
ಅಪ್ಪಾಜಿ, ಕೊಲೆ ಮಾಡಿದ್ದಾರೆ ಅಪ್ಪಾಜಿ. ಹೇಳು ಅಪ್ಪಾಜಿ, ಆ ಕೊಲೆಗೈದ ಪಾಪಿ ಯಾರೆಂದು. ಅಪ್ಪಾಜಿ, ಆತನು ತನ್ನ ತಾಯಿಯ ಉದರದಲ್ಲಿ ಅಡಗಿದರು ತನ್ನ ಒಡಲನ್ನೇ ಸೀಳಿ ಆತನನ್ನು ಎಳೆದುಕೊಂಡು ಕೊಚ್ಚಿ ಹಾಕುತ್ತೇನೆ ಅಪ್ಪಾಜಿ. ಹೇಳಪ್ಪಾಜಿ, ಆ ನೀಚ ಯಾರೆಂದು.
ಮಗು ಬಸವರಾಜ, ಅಷ್ಟೊಂದು ತರಾತುರಿಯಿಂದ ಹೋಗಬೇಡಪ್ಪ. ಆ ಪಾಪಿ ಜಗನ್ನಾಥನು ಬಹಳ ದುಷ್ಟನಿದ್ದಾನಪ್ಪ, ಅವನು ಕೊಲೆ ಮಾಡೋದಕ್ಕೂ ಏಸದವನಪ್ಪ. ಈಗಲೇ ನಿನ್ನ ಅಣ್ಣ ನಿನ್ನ ಅತ್ತಿಗೆಯರನ್ನು ಕಾಡಿನಾಚೆಗೆ ಎಳೆದುಕೊಂಡು ಹೋಗಿದ್ದಾನೆ. ಇನ್ನು ಆ ಸುವರ್ಣನನ್ನು ಕೊಲೆಗೈದವನಪ್ಪ, ಕೊಲೆಗೈದವನು ಅವನು.
ಬಸವರಾಜ, ನನ್ನನ್ನೊಂದು ಮಾತು ನಡೆಸಿಕೊಡುವೆ ಏನಪ್ಪ ನೀನು? ಮಾತು ನಡೆಸಿಕೊಡುವೆಯಾ?
ಅದ್ಯಾವ ಮಾತು ಕೇಳ ಅಪ್ಪಾಜಿ, ನಡೆಸಿಕೊಡುತ್ತೇನೆ.
ನನ್ನ ಮನೆತನವನ್ನು ಸರ್ವನಾಶ ಮಾಡಿದ ಆ ಕಾಡು ಹಂದಿಯಂತಿರುವ ಜಗನ್ನಾಥನನ್ನು ಕೊಂದು ನಿನ್ನ ತಂದೆ ಸಾಯುವ ಜನ್ಮಕ್ಕೆ ಶಾಂತಿ ದೊರಕಿಸಿಕೊಡಬೇಕಪ್ಪ, ನೀನು ದೊರಕಿಸಿಕೊಡಬೇಕು.
ಅಪ್ಪಾಜಿ, ಆ ಪಾಪಿ ಯಾರೆಂದು ಹೇಳಪ್ಪಾಜಿ. ಆ ಪಾಪಿ ತನ್ನ ರಕ್ಷಣೆಗಾಗಿ ಸುಡುವ ಅಗ್ನಿಯಲ್ಲೇ ಅಡಗಿದ್ದರು ಹೊರಗೆಳೆದು ಮುಗಿಸಿ ಬಿಡುತ್ತೇನೆ. ಹೇಳಪ್ಪಾಜಿ, ಇನ್ನೇನಾದ್ರೂ ಹೇಳುವುದಿದ್ದರೆ ಹೇಳು ಬಿಡು ಅಪ್ಪಾಜಿ, ಹೇಳು ಬಿಡು.
ಏನೋ ಹೇಳಬೇಕೆಂದು ಅನಿಸುತ್ತದೆ, ಆದರೆ ನಾಲಿಗೆ ಏಕೆ ತಡವರಿಸುತ್ತದೆ ಬಸವರಾಜ? ಈ ಲೋಕದ ಋಣವೇ ಮುಗಿದು ಹೋಯಿತು ಮಗು ಬಸವರಾಜ.
ಆಟಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಕೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿ ಧಾರೆ ಹರಿಯಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು, ಬೀಳಿಸಿ ನೋಡು, ಓಡಿ ಹೋಗದು. ಯಾರೇ ಬರಲಿ ಮನಸ್ಸಿಗೆ ಶಾಂತಿ ಎಂದು ದೊರಕದು. ಕಣ್ಣೀರಿಡುವ ನನ್ನಿ ಕಥೆಯು ಎಂದು ನೋಡು, ಬೀಳಿಸಿ ನೋಡು, ಯಾರೇ ಬರಲಿ ಮನಸ್ಸಿಗೆ ಶಾಂತಿ ಎಂದು ದೊರಕದು.
ಲೇ ಜಗನ್ನಾಥ!
ಚಿಕ್ಕಪ್ಪ, ಇದೇನು ಚಿಕ್ಕಪ್ಪ, ನನ್ನ ಅಜ್ಜನ ಕೊಲೆ ಆಯ್ತೆ? ನನ್ನ ತಂದೆ ತಾಯಿಗಳಲ್ಲಿ ಚಿಕ್ಕಪ್ಪ, ಬೇಗ ಹೇಳಿ.
ಉಮೇಶ, ನಿನ್ನ ಉಮೇಶ, ನನ್ನ ತಂದೆಯನ್ನು ಆ ಜಗನ್ನಾಥ ಕೊಲೆ ಮಾಡಿದ್ದಾನೆ. ಹಾಗೆ ನಿನ್ನ ತಂದೆ ತಾಯಿಗಳನ್ನು ಎಳೆದುಕೊಂಡು ಹೋಗಿದ್ದಾನೆ ಅಪ್ಪ, ಎಳೆದುಕೊಂಡು ಹೋಗಿದ್ದಾನೆ.
ಅಜ್ಜ!
ಉಮೇಶ, ಅತ್ತರೇನು ಫಲವೇನು ಉಮೇಶ? ಮೊದಲು ಶವ ಸಂಸ್ಕಾರವನ್ನು ಮಾಡಿ ಮುಂದೆ ಆ ಜಗನ್ನಾಥನಲ್ಲಿ ಹೋಗಿ ಆತನ ಜೀವಕ್ಕೆ ನಾಂದಿ ಹಾಡೋಣ. ಬಾ ಉಮೇಶ, ಬಾ ಹೋಗೋಣ.
ಚಿಕ್ಕಪ್ಪ, ಗಾಳಿ ಬೆಂಕಿ ಒಮ್ಮಿಂದೊಮ್ಮೆಲೆ ಸೇರಿದಾಗ ಏನಾಗುವುದೆಂದು ಆ ಬೆಪ್ಪನಿಗೆ ಏನು ಗೊತ್ತು? ಬಾ ಚಿಕ್ಕಪ್ಪ, ಮನೆಗೆ ಹೋಗೋಣ.
ಆಯ್ತು ಉಮೇಶ.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಯಾರು ಯಾರು ಇಲ್ಲ ಅಂದೊಳಗೆ.